ಐದು ಜನ ತಂದೆಗೆ ಸಮಾನರಾದವರು ಅಂತೆ. ಒಂದು ಹುಟ್ಟಿಸಿದಂತಹ ತಂದೆ, ಇನ್ನು ಉಪನಯನ ಮಾಡಿದಂತಹ ಗುರುಗಳು, ವಿದ್ಯಾದಾನ ಮಾಡಿದಂತಹ ಗುರುಗಳು, ಅನ್ನದಾನವನ್ನು ಅನ್ನವನ್ನು ಕೊಟ್ಟಂತಹ ಗುರುಗಳು, ಮತ್ತು ಭಯತ್ರಾತ, ನಮ್ಮನ್ನು ಯಾವುದೋ ದೊಡ್ಡ ದೊಡ್ಡ ಭಯದಿಂದಾಗಿ ರಕ್ಷಣೆ ಮಾಡಿದಂತಹ ವ್ಯಕ್ತಿ, ಅವರು ತಂದೆ ಅಂತ ಕರೆಸ್ಕೊಳ್ತಾನೆ ಅಂತ. ಅವರು ಹೇಳುವಂತೆ ಬಿಂಬಪೂಜನ ಮಂತರ ನಚ ಮುಕ್ತಿರಸ್ತಿ ಕಸ್ಯಚಿತ್ ಸರ್ವಮನ್ಯದನುಷ್ಠಿತಂ ನನು ಚಿತ್ತಶೋಧನ ಪೂರ್ವಕಂ ಎಂಬುದಾಗಿ ಘಂಟಾಘೋಷವಾಗಿ ಹೇಳ್ತಾರೆ ತಮ್ಮ ಅಧ್ಯಾತ್ಮ ರಸರಂಜನೆಯಲ್ಲಿ. ನೀವು ಏನೇ ಮಾಡಿ ಏನೇ ಬಿಡಿ, ಬಿಂಬರೂಪಿಯಾದಂತಹ ಪರಮಾತ್ಮನ ಪೂಜೆಯನ್ನು ಮಾಡದ ಹೊರತು ನಿಮಗೆ ಮೋಕ್ಷ ಎಂಬುದು ಸರ್ವಥಾ ಸಾಧ್ಯ ಇಲ್ಲ. ಸ್ವಸ್ತಿ ಶ್ರೀರಸ್ತು ಮೇ ಶಸ್ತಂ ನಿಸ್ತುಲಾ ನಿಸ್ತುಲಾತ್ಮನಃ ವಸ್ತುನೋ ಅವಸ್ತುನೋ ನಿತ್ಯಂ ಸಮಸ್ತೌ ವ್ಯಸ್ತಯೋಗತಃ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗ ವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ವಿಷ್ಣುತೀರ್ಥ ಕಲ್ಪವೃಕ್ಷೋ ವಿಷ್ಣುತೀರ್ಥಶ್ಚ ಕಾಮಧುಕ್ ಚಿಂತಾಮಣಿರ್ವಿಷ್ಣುತೀರ್ಥೋ ಯತೀಂದ್ರ ಸರ್ವಕಾಮದಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅವಧೂತ ಶಿರೋಮಣಿಗಳು, ವೈರಾಗ್ಯ ಶಿಖಾಮಣಿಗಳು, ಭಾಗವತ ಸಾರೋದ್ಧಾರಕರ್ತೃಗಳು ಎಂಬುದಾಗಿಯೇ ಪ್ರಖ್ಯಾತರಾದಂತಹ ಮಹರುದ್ರಾಂಶ ಸಂಭೂತರಾದಂತಹ ಮಾದನೂರು ಶ್ರೀ ವಿಷ್ಣುತೀರ್ಥರ ಆರಾಧನೆಯ ಪರಮ ಪಾವನವಾದಂತಹ ಸಂದರ್ಭ. ಇಂತಹ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಪ್ರಸಿದ್ಧ ಕೃತಿಯಾದಂತಹ ಉಪದೇಶ ಪತ್ರ ಎಂಬಂತಹ ಕೃತಿಯ ಬಗ್ಗೆ ಯಥಾಕಾಲ ಚಿಂತನೆ ನಡೆಸೋಣ. ವಿಷ್ಣುತೀರ್ಥರು ತಮ್ಮ ಅನೇಕ ಜನ ಶಿಷ್ಯ ವೃಂದವನ್ನು ಉದ್ಧಾರ ಮಾಡಲಿಕ್ಕೆ ಬಂದಂತಹ ದೊಡ್ಡ ಜ್ಞಾನಿಗಳು. ದೊಡ್ಡ ಜ್ಞಾನಿಗಳು ಯಾಕೆ ಅಂತ ಹೇಳಿದರೆ, ಅವರು ಉಪದೇಶ ಮಾಡಿದಂತಹ ಪ್ರತಿಯೊಂದು ಮಾತುಗಳು, ಅವರು ರಚನೆ ಮಾಡಿದಂತಹ ಪ್ರತಿಯೊಂದು ಗ್ರಂಥಗಳು ಕೂಡ ಆ ಎಲ್ಲ ಗ್ರಂಥಗಳ ಮಾತುಗಳ ಪ್ರಧಾನ ಆಂತರ್ಯ ಎಲ್ಲಿತ್ತು ಅಂತ ಹೇಳಿದರೆ, ಅದು ಬಿಂಬರೂಪಿಯಾದಂತಹ ಪರಮಾತ್ಮನ ಅನುಗ್ರಹವನ್ನು ಪಡೆಯಲಿಕ್ಕೆ ನಾವು ಏನು ಯಾವ ರೀತಿಯಾದಂತಹ ಪ್ರಯತ್ನವನ್ನು ಮಾಡಬೇಕು ಎಂಬುದರ ಬಗ್ಗೆಯೇ ವಿಷ್ಣುತೀರ್ಥರ ಪ್ರತಿಯೊಂದು ವಾಕ್ಯಗಳ, ಪ್ರತಿಯೊಂದು ಗ್ರಂಥಗಳ ಪ್ರಧಾನ ತಾತ್ಪರ್ಯ ಇತ್ತು.
ಅವರು ಹೇಳುವಂತೆ ಬಿಂಬಪೂಜನ ಮಂತರ ನಚ ಮುಕ್ತಿರಸ್ತಿ ಕಸ್ಯಚಿತ್ ಸರ್ವಮನ್ಯದನುಷ್ಠಿತಂ ನನು ಚಿತ್ತಶೋಧನ ಪೂರ್ವಕಂ ಎಂಬುದಾಗಿ ಘಂಟಾಘೋಷವಾಗಿ ಹೇಳ್ತಾರೆ ತಮ್ಮ ಅಧ್ಯಾತ್ಮ ರಸರಂಜನೆಯಲ್ಲಿ. ನೀವು ಏನೇ ಮಾಡಿ ಏನೇ ಬಿಡಿ, ಬಿಂಬರೂಪಿಯಾದಂತಹ ಪರಮಾತ್ಮನ ಪೂಜೆಯನ್ನು ಮಾಡದ ಹೊರತು ನಿಮಗೆ ಮೋಕ್ಷ ಎಂಬುದು ಸರ್ವಥಾ ಸಾಧ್ಯ ಇಲ್ಲ. ಹಾಗಾದರೆ ಉಳಿದ ಕಾರ್ಯಗಳು ಏನಕ್ಕೋಸ್ಕರ ಅಂತ ಅದಕ್ಕೆ ವಿಷ್ಣುತೀರ್ಥರು ಹೇಳ್ತಾರೆ, ಸರ್ವಮನ್ಯದನುಷ್ಠಿತಂ ನನು ಚಿತ್ತ ಶೋಧನ ಪೂರ್ವಕಂ ಎಂಬುದಾಗಿ ನಾವು ಮಾಡುವಂತಹ ಪ್ರತಿಯೊಂದು ಕಾರ್ಯವೂ ಕೂಡ ಅದೆಲ್ಲವೂ ಕೂಡ ನಮ್ಮ ಚಿತ್ತ ಶೋಧನೆಗೆ, ಮನಸ್ಸು ಶುದ್ಧ ಆಗಲಿಕ್ಕೋಸ್ಕರ ಅಂತ. ಯಾಕೆಂದರೆ ಆ ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆ ಮಾಡುವಂತಹ ಯೋಗ್ಯತೆ, ಅಧಿಕಾರ ನಮಗೆ ಬರಬೇಕು ಅಂತ ಹೇಳಿದರೆ ಪ್ರಧಾನವಾಗಿ ಬೇಕಾದದ್ದು ನಮ್ಮ ಅಂತಃಕರಣ ಶುದ್ಧಿ. ಅಂತಃಕರಣ ಶುದ್ಧಿ ಇಲ್ಲದೇನೆ ನಾವು ಯಾವ ಕೆಲಸವನ್ನು, ಅದರಲ್ಲಿಯೂ ಕೂಡ ಉಪಾಸನೆಯಂತಹ ಗಂಭೀರವಾದಂತಹ ಶ್ರೇಷ್ಠವಾದಂತಹ ಕರ್ಮಗಳನ್ನು ಅಂತಃಕರಣ ಶುದ್ಧಿ ಇಲ್ಲದೇನೆ ಮಾಡಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ. ಹಾಗಾಗಿ ಮೋಕ್ಷ ಬೇಕು ಅಂತ ಹೇಳಿದರೆ ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆಯನ್ನು ಮಾಡಲೇಬೇಕು. ಉಳಿದ ಕರ್ಮಗಳೆಲ್ಲವೂ ಕೂಡ ಅದಕ್ಕೆ ಸಹಕಾರಿಯಾಗಿರುತ್ತೆ. ನಿಮಗೆ ಮೋಕ್ಷ ಬೇಡ ಅಂತ ಹೇಳಿದರೆ ಉಳಿದ ಕರ್ಮಗಳೆಲ್ಲವೂ ಕೂಡ ವಿಶೇಷ ಫಲವನ್ನು ಕೊಡ್ತಾವೆ, ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಮೋಕ್ಷೋಪಯೋಗಿಯಾದಂತಹ ನಾವು ಮಾಡಲೇಬೇಕಾದಂತಹ ಅತಿ ದೊಡ್ಡ ಕೆಲಸ ಅಂತ ಹೇಳಿದರೆ ಅದು ಬಿಂಬರೂಪಿಯಾದಂತಹ ಪರಮಾತ್ಮನ ಉಪಾಸನೆ ಎಂಬುದಾಗಿ ಸಾರಿ ಸಾರಿ ಹೇಳಿದಂತಹ ಗುರುಗಳು ಅದು ಶ್ರೀ ವಿಷ್ಣುತೀರ್ಥ ಗುರುಸಾರ್ವಭೌಮರು. ಅಂತಹ ಶ್ರೀ ವಿಷ್ಣುತೀರ್ಥರು ಅನೇಕ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಪ್ರಸ್ತುತ ನಮಗೆ ಉಪಲಬ್ಧ ಇರುವಂತಹ ಅವರ ಗ್ರಂಥಗಳು ಸುಮಾರು ಇಪ್ಪತ್ತೊಂದು ಗ್ರಂಥಗಳು. ಅದರಲ್ಲಿ ಟಿಪ್ಪಣಿ ಗ್ರಂಥಗಳಿವೆ, ಸ್ತೋತ್ರಗಳಿವೆ, ಅದೇ ರೀತಿಯಾಗಿ ಪತ್ರಾತ್ಮಕವಾದಂತಹ ಗ್ರಂಥಗಳು. ಹಿಂದಿನ ಕಾಲದಲ್ಲಿ ಎಲ್ಲ ತಮ್ಮ ಆತ್ಮೀಯರಿಗೆ, ತಂದೆ ತಾಯಿ ಮಕ್ಕಳಿಗೆ, ತಮ್ಮ ಶಿಷ್ಯರಿಗೆ, ಶಿಷ್ಯರು ಗುರುಗಳಿಗೆ ಆತ್ಮೀಯವಾಗಿ ಪ್ರೇಮದಿಂದಾಗಿ ಪತ್ರಗಳನ್ನು ಬರೀತಾ ಇದ್ರು. ಈಗ ಪತ್ರ ಬರೆಯುವಂತಹ ಕಾಲವೇ ಹೋಗಿಬಿಟ್ಟಿದೆ. ಆದರೆ ಪತ್ರ ಯಾವುದಕ್ಕೆ ಸೀಮಿತವಾಗಿರ್ತಾ ಇತ್ತು ಅಂತ ಹೇಳಿದರೆ, ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀವಿ ಅಂತ ಭಾವಿಸಿದ್ದೀವಿ, ಈ ರೀತಿಯಾಗಿ ಯಾರ್ದೋ ಮದುವೆ ಇದೆ, ಆ ಪ್ರೋಗ್ರಾಮ್ ಇದೆ, ಈ ಕಾರ್ಯಕ್ರಮ ಇದೆ, ಅಥವಾ ನಾನು ಊರಿಗೆ ಬರ್ತಾ ಇದ್ದೀನಿ ಎಂಬುದಾಗಿ ಕೇವಲ ಲೌಕಿಕವಾದಂತಹ ವಿಚಾರಗಳನ್ನು ವಿನಿಮಯ ಮಾಡಲಿಕ್ಕೋಸ್ಕರ ಮಾತ್ರ ಪತ್ರಗಳು ಅಂತ ಸೀಮಿತವಾಗಿದ್ವು. ಆದರೆ ವಿಷ್ಣುತೀರ್ಥರು ಒಂದು ಹಂತ ಮುಂದಕ್ಕೆ ಹೋಗಿ ಪತ್ರಗಳನ್ನು ಯಾವುದಕ್ಕೋಸ್ಕರ ಬಳಸ್ಕೊಳ್ತಾರೆ ಅಂತ ಹೇಳಿದರೆ, ತಮ್ಮ ಶಿಷ್ಯರಿಗೆ ಪರಮಾತ್ಮನ ಬಗ್ಗೆ ಉಪದೇಶ ಮಾಡಲಿಕ್ಕೋಸ್ಕರ, ಜೀವನದಲ್ಲಿ ಯಾವ ರೀತಿಯಾಗಿ ಇರಬೇಕು ಎಂಬುದನ್ನು ತಿಳಿಸಲಿಕ್ಕೋಸ್ಕರ ಆ ಪತ್ರಗಳನ್ನು ಉಪಯೋಗ ಮಾಡಿಕೊಳ್ತಾರೆ. ಅದರಲ್ಲಿ ಸುಮಾರು ಮೂರು ಪತ್ರಗಳನ್ನು ವಿಷ್ಣುತೀರ್ಥರು ಬರೆದದ್ದು ನಮಗೆ ಇಂದು ಉಪಲಬ್ಧ ಇದೆ. ಉಪದೇಶ ಪತ್ರ, ಆಜ್ಞಾಪತ್ರ, ಆತ್ಮ ಸುಖಬೋಧಿನಿ ಪತ್ರಿಕಾ ಎಂಬುದಾಗಿ ಮೂರು ಪತ್ರಗಳು. ಪ್ರಸ್ತುತ ಇವತ್ತು ಅವರ ಉಪದೇಶ ಪತ್ರ ಎಂಬಂತಹ ಒಂದು ಪತ್ರದ ಬಗ್ಗೆ ಚಿಂತನೆ ಮಾಡೋಣ.
ಈ ಉಪದೇಶ ಪತ್ರದ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ಸುಲಭವಾದಂತಹ ಕನ್ನಡ ಭಾಷೆಯಲ್ಲಿ, ಅದರಲ್ಲಿಯೂ ಕೂಡ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಇರುವಂತಹ ಒಂದು ಸುಂದರವಾದಂತಹ ಪತ್ರ. ವಿಷ್ಣುತೀರ್ಥರು ತಮ್ಮ ದೂರದಲ್ಲಿ ಇರುವಂತಹ ಶಿಷ್ಯರಿಗೆ, ವಿಷ್ಣುತೀರ್ಥರ ಬಳಿ ನೂರಾರು ಜನ ಶಿಷ್ಯರಿದ್ದರು. ಅಧ್ಯಯನವನ್ನು ಮುಗಿಸಿ ತಮ್ಮ ತಮ್ಮ ಊರಿಗೆ ಹೋದಂತಹ ಶಿಷ್ಯರಿಗೆ ತಾವು ಬರೆದು ಕಳುಹಿಸಿದಂತಹ ಉಪದೇಶ ರೂಪವಾದಂತಹ ಪತ್ರವೇ ಉಪದೇಶ ಪತ್ರ ಅಂತ. ಅದರಲ್ಲಿ ಪ್ರಾರಂಭದಲ್ಲಿ ಮಂಗಳಾಚರಣೆಯನ್ನು ಮಾಡ್ತಾರೆ. ಶ್ರೀಮದಾನಂದ ತೀರ್ಥಾರ್ಯ ಮೋಕ್ಷಶಾಸ್ತ್ರ ನಿಷೇವಕಾಹ ಸದಾ ಭವಂತು ಗುರುರಾಟ್ ವಿದ್ಯಾ ಸಂತತಿಧಾರಕಾಹ ಎಂಬುದಾಗಿ, ಯಾವ madhvacharya ರ ಶಾಸ್ತ್ರ ಅದು ಮೋಕ್ಷಶಾಸ್ತ್ರ, ಅದನ್ನು ಅಧ್ಯಯನ ಮಾಡುವಂತಹ ಯಾವ ಶಿಷ್ಯರಿದ್ದಾರೆ ಅವರೆಲ್ಲರೂ ಕೂಡ ಸದಾ ಭವಂತು ಗುರುರಾಟ್ ವಿದ್ಯಾ ಸಂತತಿಧಾರಕಾಹ ಎಂಬುದಾಗಿ ಆ ಎಲ್ಲ ಶಿಷ್ಯರು ಕೂಡ ಯಾವಾಗಲೂ ಕೂಡ ಗುರುರಾಟ್ ವಿದ್ಯಾ ಸಂತತಿಧಾರಕಾಹ, ಗುರುರಾಜರು ಅಂದರೆ madhvacharya ರು, ಜಯತೀರ್ಥರು, ವಾದಿರಾಜರು, rayaru, ವ್ಯಾಸರಾಜರು ಮುಂತಾದಂತಹ ಇವರ ವಿದ್ಯಾ ಸಂತತಿಯನ್ನು ಅವರು ಧಾರಣೆ ಮಾಡಲಿ, ಅರ್ಥಾತ್ ಅವರು ರಚನೆ ಮಾಡಿದಂತಹ ಗ್ರಂಥಗಳನ್ನು ನಿರಂತರವಾಗಿ ಅಧ್ಯಯನ ಮಾಡ್ತಾ ಇರಲಿ ನಮ್ಮ ಶಿಷ್ಯರೆಲ್ಲರೂ ಕೂಡ ಎಂಬುದಾಗಿ ಪ್ರಾರಂಭದಲ್ಲಿ ಆಶೀರ್ವಾದವನ್ನು ಮಾಡಿ ಮುಂದೆ ಪತ್ರದ ಪ್ರಾರಂಭವನ್ನು ಮಾಡ್ತಾರೆ. ಚಿರಂಜೀವಕ ಅಸ್ಮದ್ವಿದ್ಯಾಕುಮಾರಕರಾದ ಶಿಷ್ಯರುಗಳಿಗೆ ಕಳುಹಿಸಿದ ಉಪದೇಶ ಪತ್ರ. ಪ್ರಾರಂಭದಲ್ಲಿ ಹೇಳ್ತಾರೆ ಚಿರಂಜೀವಿಯಾದಂತಹ ಅಂತ. ಹೇಗೆ ಒಬ್ಬ ತಂದೆ ತಮ್ಮ ಮಗನಿಗೆ ಪ್ರೀತಿಯಿಂದ ಚಿರಂಜೀವಿ ಎಂಬುದಾಗಿ ಕರೀತಾನೋ ಅದೇ ರೀತಿಯಾಗಿ ವಿಷ್ಣುತೀರ್ಥರು ಕೂಡ ತಮ್ಮ ಶಿಷ್ಯರಿಗೆ ಚಿರಂಜೀವಿ ಎಂಬುದಾಗಿ ಪ್ರೀತಿಯಿಂದ ಕರೀತಾರೆ. ಅಸ್ಮದ್ ವಿದ್ಯಾಕುಮಾರಕರಾದ ಅಂದರೆ ಜಗತ್ತಿನಲ್ಲಿ ನಮಗೆ ಜನ್ಮ ಕೊಟ್ಟಂತಹ ತಂದೆ ಒಬ್ಬ ಮಾತ್ರ. ಆದರೆ ಶಾಸ್ತ್ರ ಹೇಳುವಂತೆ ಜನಿತಾ ಚೋಪನೇತಾ ಚ ಯಶ್ಚ ವಿದ್ಯಾಂ ಪ್ರಯಚ್ಛತಿ ಅನ್ನದಾತ ಭಯತ್ರಾತ ಪಂಚೈತೆ ಪಿತರಸ್ಮೃತಾಹ ಎಂಬುದಾಗಿ ಐದು ಜನ ತಂದೆಗೆ ಸಮಾನರಾದವರು ಅಂತೆ. ಒಂದು ಹುಟ್ಟಿಸಿದಂತಹ ತಂದೆ, ಇನ್ನು ಉಪನಯನ ಮಾಡಿದಂತಹ ಗುರುಗಳು, ವಿದ್ಯಾದಾನ ಮಾಡಿದಂತಹ ಗುರುಗಳು, ಅನ್ನದಾನವನ್ನು ಅನ್ನವನ್ನು ಕೊಟ್ಟಂತಹ ಗುರುಗಳು, ಮತ್ತೆ ಭಯತ್ರಾತ ನಮ್ಮನ್ನು ಯಾವುದೋ ದೊಡ್ಡ ದೊಡ್ಡ ಭಯದಿಂದಾಗಿ ರಕ್ಷಣೆ ಮಾಡಿದಂತಹ ವ್ಯಕ್ತಿ, ಅವರು ತಂದೆ ಅಂತ ಕರೆಸಿಕೊಳ್ತಾರೆ ಅಂತ. ಹಾಗೆ ವಿಷ್ಣುತೀರ್ಥರು ಕೂಡ ಯಶ್ಚ ವಿದ್ಯಾಂ ಪ್ರಯಚ್ಛತಿ, ಅಧ್ಯಾತ್ಮ ವಿದ್ಯೆಯನ್ನು ಉಪದೇಶ ಮಾಡಿದಂತಹ ದೊಡ್ಡ ಗುರುಗಳು. ಹಾಗಾಗಿ ಅವರು ತಮ್ಮ ಶಿಷ್ಯರಿಗೆ ಹೇಳ್ತಾರೆ, ಅಸ್ಮದ್ ವಿದ್ಯಾಕುಮಾರಕರಾದಂತಹ ಶಿಷ್ಯರಿಗೆ ಕಳುಹಿಸಿದ ಉಪದೇಶ ಪತ್ರ. ನೀವು ಪ್ರವರ್ತಿಸುವ ಪ್ರಕಾರ, ನೀವು ನಿಮ್ಮ ಪ್ರತಿಯೊಂದು ದಿವಸವನ್ನು ಕೂಡ ಯಾವ ರೀತಿಯಾಗಿ ವಿನಿಯೋಗಿಸಿಕೊಳ್ಳಬೇಕು ಆ ಸಮಯವನ್ನು ಎಂಬುದಾಗಿ ಅತ್ಯಂತ ಸುಂದರವಾಗಿ ಹೇಳ್ತಾ ಹೋಗ್ತಾರೆ.
ವಿಶೇಷವಾಗಿ ಒಂದು ದಿವಸಕ್ಕೆ ಅರವತ್ತು ಗಳಿಗೆ, ಅರವತ್ತು ಗಳಿಗೆ ಅಂತ ಹೇಳಿದರೆ ಇಪ್ಪತ್ನಾಲ್ಕು ತಾಸುಗಳು. ಒಂದು ಗಳಿಗೆ ಅಂತ ಹೇಳಿದರೆ ಇಪ್ಪತ್ನಾಲ್ಕು ನಿಮಿಷ. ವಿಷ್ಣುತೀರ್ಥರು ಹೇಳ್ತಾರೆ, ಅದರೊಳಗೆ ಪಶ್ಚಿಮ ರಾತ್ರಿಯಲ್ಲಿ ಆರು ಗಳಿಗೆ ಇರಲಿಕ್ಕೆ ಎದ್ದು. ಅಂದರೆ ಪಶ್ಚಿಮ ರಾತ್ರಿ ಅಂತ ಹೇಳಿದರೆ, ಪೂರ್ವರಾತ್ರಿ ಅಂತ ಹೇಳಿದರೆ ಆರು, ಸಂಜೆ ಆರು ಗಂಟೆಯಿಂದ ಮಧ್ಯ ಮಧ್ಯರಾತ್ರಿ ಹನ್ನೆರಡು ಗಂಟೆಯ ತನಕ ಅದು ಪೂರ್ವರಾತ್ರಿ. ಹನ್ನೆರಡು ಗಂಟೆಯಿಂದ ಮತ್ತೆ ಬೆಳಗ್ಗೆ ಆರು ಗಂಟೆಯ ತನಕ ಅದು ಪಶ್ಚಿಮ ರಾತ್ರಿ ಅಂತ ಕರೆಸ್ಕೊಳ್ಳುತ್ತೆ. ಅದರಲ್ಲಿ ಪಶ್ಚಿಮ ರಾತ್ರಿಯಲ್ಲಿ ಆರು ಗಳಿಗೆ ಇರಲಿಕ್ಕೆ ಎದ್ದು ಅಂತ, ಆರು ಗಳಿಗೆ ಇರಲಿಕ್ಕೆ ಎದ್ದು ಅಂತ ಹೇಳಿದರೆ ಸೂರ್ಯೋದಯಕ್ಕಿಂತ ಆರು ಗಳಿಗೆ, ಆರು ಗಳಿಗೆ ಅಂತ ಹೇಳಿದರೆ ನೂರ ನಲವತ್ನಾಲ್ಕು ನಿಮಿಷ, ಅರ್ಥಾತ್ ಹೆಚ್ಚು ಕಡಿಮೆ ಎರಡೂವರೆ ಗಂಟೆ. ಅರ್ಥಾತ್ ಇವತ್ತು ನಮ್ಮ ಊರಿನಲ್ಲಿ ಆರೂವರೆ ಗಂಟೆಗೆ ಸೂರ್ಯೋದಯ ಆಗ್ತಾ ಇದೆ ಅಂತ ಹೇಳಿದರೆ ನಾವು ನಾಲ್ಕು ಗಂಟೆಗೆ ಏಳಬೇಕು ಎಂಬುದಾಗಿ ವಿಷ್ಣುತೀರ್ಥರು ಆಜ್ಞೆ ಮಾಡ್ತಾ ಇದ್ದಾರೆ. ಹೀಗೆ ನಾಲ್ಕು ಗಂಟೆಗೆ ಎದ್ದು ನಂತರ ನಾಲ್ಕು ಗಳಿಗೆ ಶಾಸ್ತ್ರಾರ್ಥ ವಿಚಾರ ಎಂಬುದಾಗಿ ಹೇಳ್ತಾರೆ. ನಾಲ್ಕು ಗಳಿಗೆ ಅಂತ ಹೇಳಿದರೆ ತೊಂಬತ್ತಾರು ನಿಮಿಷ, ಒಂದೂವರೆ ಗಂಟೆ. ಆ ಒಂದೂವರೆ ಗಂಟೆಗಳ ಕಾಲ ವಿಶೇಷವಾಗಿ ಶಾಸ್ತ್ರಾರ್ಥದ ಚಿಂತನೆಯನ್ನು, ಹಿಂದಿನ ದಿವಸ ಅಧ್ಯಯನ ಮಾಡಿದಂತಹ ಪಾಠಗಳ ಚಿಂತನೆಯನ್ನು ಮಾಡಬೇಕು ಎಂಬುದಾಗಿ ವಿಷ್ಣುತೀರ್ಥರು ಹೇಳ್ತಾರೆ. ಅಂದರೆ ಇಷ್ಟರೊಳಗಡೆ ಎಲ್ಲ ಮುಗಿಸ್ಕೊಂಡಿರಬೇಕು. ಶೌಚ ಇತ್ಯಾದಿ ಕರ್ಮಗಳನ್ನು ಮುಗಿಸಿಕೊಂಡು ಶಾಸ್ತ್ರ ವಿಚಾರವನ್ನು ಮಾಡಬೇಕು. ನಂತರ ಎರಡು ಗಳಿಗೆ ಉಪದಿಷ್ಟ ಮಾರ್ಗದಿಂದ ಶ್ರೀಹರಿ ವಿಚಾರ ಅಂತ. ಅನಂತರ ಎರಡು ಗಳಿಗೆ ನಲವತ್ತೆಂಟು ನಿಮಿಷಗಳ ಕಾಲ ಉಪದಿಷ್ಟ ಮಾರ್ಗ, ಅರ್ಥಾತ್ ಗುರುಗಳು ಯಾವ ರೀತಿಯಾಗಿ ಆ ಪರಮಾತ್ಮನ ಉಪಾಸನೆಯನ್ನು ನಮ್ಮ ಹೃದಯ ಕಮಲದಲ್ಲಿ ಮಾಡಬೇಕು ಅಂತ ತಿಳಿಸಿದ್ದಾರೋ ಆ ರೀತಿಯಾಗಿ ವಿಶೇಷವಾಗಿ ಪರಮಾತ್ಮನ ಚಿಂತನೆಯನ್ನು ಮಾಡಬೇಕು. ನಂತರ ಎರಡು ಗಳಿಗೆ ಸ್ನಾನ. ನಾವು ಸ್ನಾನವನ್ನು ಎಷ್ಟೊತ್ತು ಮಾಡ್ತೇವೆ, ಐದತ್ತು ನಿಮಿಷದಲ್ಲಿ ಮುಗಿಸಿಬಿಡ್ತೇವೆ ಕಾಕಸ್ನಾನದಂತೆ. ವಿಷ್ಣುತೀರ್ಥರು ಹೇಳ್ತಾರೆ, ಸ್ನಾನ ಅದು ಕೂಡ ದೊಡ್ಡ ಯಜ್ಞ, ಅದನ್ನು ಸುಮ್ಮ ಸುಮ್ಮನೆ ಹೇಗೇಗೋ ಮಾಡೋದಲ್ಲ, ಶಾಸ್ತ್ರೋಕ್ತ ರೀತಿಯಿಂದಾಗಿ ನಲವತ್ತೆಂಟು ನಿಮಿಷಗಳ ಕಾಲ ಸ್ನಾನವನ್ನು ಮಾಡಬೇಕು ಅಂತ. ಅಂದರೆ ನಲವತ್ತೆಂಟು ನಿಮಿಷ ಸ್ನಾ ನೀರು ಹಾಕ್ ಹಾಕ್ಕೊಳ್ತಾನೆ ಇರೋದು ಅಂತಲ್ಲ, ಆ ಮಾಡಬೇಕಾದಂತಹ ಸಂಕಲ್ಪಾದಿಗಳು, ಆ ನೀರಿನಲ್ಲಿ ನದ್ಯಭಿಮಾನಿ ದೇವತೆಗಳ ಚಿಂತನೆ, ಸಾಗರಾಭಿಮಾನಿ ದೇವತೆಗಳ ಚಿಂತನೆ, ಆಯಾಯ ದೇವತೆಗಳನ್ನು ಚಿಂತನೆ ಮಾಡಿ ವಿಷ್ಣುತೀರ್ಥರೇ ತಮ್ಮ ಅಧ್ಯಾತ್ಮಾಮೃತ ರಸರಂಜನೆಯಲ್ಲಿ ಹೇಳುವಂತೆ ಸ್ನಾನಮಸ್ತ್ವಭಿಷೇಚನಂ ತವ ತತ್ರ ಪೌರುಷ ಸೂಕ್ತಕಂ ಎಂಬುದಾಗಿ ನಾವು ಪ್ರತಿನಿತ್ಯ ಮಾಡುವಂತಹ ಸ್ನಾನ ಅದು ನಮ್ಮ ಒಳಗಡೆ ಇರುವಂತಹ ಬಿಂಬರೂಪಿಯಾದಂತಹ ಪರಮಾತ್ಮನಿಗೆ ಪುರುಷ ಸೂಕ್ತ ಪಠಣ ಮಾಡುವ ಮೂಲಕ ಮಾಡುವಂತಹ ಅಭಿಷೇಕ ಎಂಬಂತಹ ಅನುಸಂಧಾನದಿಂದಾಗಿ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಪ್ರತಿನಿತ್ಯ ಸ್ನಾನ ಮಾಡಬೇಕಾದ್ರೆ ಭಕ್ತಿಯಿಂದಾಗಿ ಶ್ರದ್ಧೆಯಿಂದಾಗಿ ಆ ಪುರುಷ ಸೂಕ್ತವನ್ನು ಪಠನೆ ಮಾಡ್ತಾ ಅನೇಕ ಚಿಂತನೆಗಳನ್ನು ಮಾಡ್ತಾ ನಾವು ಸ್ನಾನವನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ವಿಶೇಷವಾಗಿ ವಿಷ್ಣು ತೀರ್ಥರಿಂದ ದೃಷ್ಟವಾದಂತಹ, ಅಂದರೆ ಅವರು ಕಂಡುಕೊಂಡಂತಹ ಒಂದು ಧ್ಯಾನ ಸ್ನಾನ ವಿಧಿ ಎಂಬಂತಹ ಒಂದು ಸ್ತೋತ್ರ ಇದೆ. ಅದರಲ್ಲಿ ನೋಡಿದರೆ ವಿಶೇಷವಾಗಿ ಸ್ನಾನವನ್ನು ಯಾವ ರೀತಿಯಾಗಿ ಅನುಸಂಧಾನಪೂರ್ವಕವಾಗಿ ಮಾಡಬೇಕು ಅಂತ ತಿಳಿಸ್ತಾರೆ. ಆ ರೀತಿಯಾಗಿ ಸ್ನಾನ ಮಾಡಬೇಕು. ಮತ್ತು ಎರಡು ಗಳಿಗೆ ಜಪ, ನಲವತ್ತೆಂಟು ನಿಮಿಷಗಳ ಕಾಲ ಜಪ, ಸಂಧ್ಯಾವಂದನೆ, ಪಾರಾಯಣಾದಿಗಳು. ಆಮೇಲೆ ಎರಡು ಗಳಿಗೆ ದೇವತಾರ್ಚನೆ, ನಂತರ ನಲವತ್ತೆಂಟು ನಿಮಿಷಗಳ ಕಾಲ ವಿಶೇಷವಾಗಿ ಸಾಲಗ್ರಾಮ ಪ್ರತಿಮೆ ಪೂಜೆಯನ್ನು ಮಾಡಬೇಕು. ಅನಂತರ ಎರಡು ಗಳಿಗೆ ಭೋಜ ಭೋಜನ ಅಂತ, ಆ ಎರಡು ಗಳಿಗೆಗಳ ಕಾಲ ಭೋಜನವನ್ನು ಮಾಡಿ ನಂತರ ಎರಡು ಗಳಿಗೆ ಆಲಸ್ಯ ಪರಿಹಾರ ಮಾಡಿಕೊಂಬೋಣ. ಆಲಸ್ಯ ಪರಿಹಾರಕ್ಕೋಸ್ಕರ ಸ್ವಲ್ಪ ನಿದ್ದೆ, ಅಲ್ಪ ನಿದ್ರೆ. ಮತ್ತೆ ಶಾಸ್ತ್ರ ಪ್ರವಚನ ಶುರು. ಉಳಿದ ಇಪ್ಪತ್ತು ಗಳಿಗೆ ಶಾಸ್ತ್ರಗಳ ಪ್ರವಚನ ಅಂತ. ಯಾಕೆಂದರೆ ಉಪನಿಷತ್ತು ಹೇಳುವಂತೆ ಆ ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ ತದ್ಧಿತಪಸ್ತದ್ಧಿತಪಃ ಎಂಬುದಾಗಿ ಹೇಳಿದಂತೆ ಅಧ್ಯಯನ, ಅಧ್ಯಾಪನ, ಪ್ರವಚನಾದಿಗಳೇ ದೊಡ್ಡ ತಪಸ್ಸು ಬ್ರಾಹ್ಮಣನಿಗೆ. ಹಾಗಾಗಿ ಅವುಗಳನ್ನು ವಿಶೇಷವಾಗಿ ಇಪ್ಪತ್ತು ಗಳಿಗೆಗಳ ಕಾಲ ಮಾಡ್ತಾ ಇರಬೇಕು ಎಂಬುದಾಗಿ ಹೇಳ್ತಾರೆ. ಮತ್ತೆ ಪೂರ್ವರಾತ್ರಿಯಲ್ಲಿ, ಪೂರ್ವರಾತ್ರಿ ಅಂತ ಹೇಳಿದರೆ ಆರು ಗಂಟೆಯ ಮೇಲೆ ಎರಡು ಗಳಿಗೆ ಮತ್ತೆ ಸಂಧ್ಯಾವಂದನ, ಉಳಿದ ದೇವರ ಪೂಜೆ, ಇಷ್ಟನ್ನು ಮಾಡಿ ಮತ್ತೆ ಪುನಃ ಎಂಟು ಗಂ ಎಂಟು ಗಳಿಗೆಗಳ ಕಾಲ ಪುಸ್ತಕ ಅವಲೋಕನ, ಅಂದರೆ ತಾನು ಬೆಳಗ್ಗಿನಿಂದ ಅಧ್ಯಯನ ಮಾಡಿದಂತಹ ಆ ಗ್ರಂಥಗಳ ವಿಶೇಷವಾದಂತಹ ಅವಲೋಕನ, ರಿವಿಸನ್, ಅದನ್ನು ಮಾಡಬೇಕು. ಅಂದರೆ ಸುಮಾರು ಮೂರು ತಾಸು ಹನ್ನೆರಡು ನಿಮಿಷಗಳ ಕಾಲ ಮಾಡಬೇಕು. ಹೀಗೆ ಇಷ್ಟೆಲ್ಲ ಗ್ರಂಥಗಳ ಅವಲೋಕನವನ್ನು ಮಾಡಿ ನಂತರ ಹದಿನಾಲ್ಕು ಗಳಿಗೆ ಅಂದರೆ ಮುನ್ನೂರ ಮೂವತ್ತಾರು ನಿಮಿಷ, ಐದು ತಾಸು ಮೂವತ್ತಾರು ನಿಮಿಷಗಳ ಕಾಲ ನಾವು ಆ ಪ್ರಾಜ್ಞರೂಪಿ ಪರಮಾತ್ಮನ ಆಲಿಂಗನ ರೂಪವಾದಂತಹ ನಿದ್ರೆಯನ್ನು ಮಾಡಬೇಕು ಎಂಬುದಾಗಿ ವಿಷ್ಣುತೀರ್ಥರು ತಮ್ಮ ದೂರಸ್ಥ ಶಿಷ್ಯರಿಗೆ ಉಪದೇಶ ಮಾಡ್ತಾರೆ. ಅವರನ್ನು ಉದ್ದೇಶವಾಗಿ ಇಟ್ಟುಕೊಂಡು ನಮ್ಮೆಲ್ಲರಿಗೂ ಉಪದೇಶ ಮಾಡ್ತಾರೆ ವಿಷ್ಣುತೀರ್ಥರು. ಯಾವ ರೀತಿಯಾಗಿ ನಮ್ಮ ಇಡೀ ದೀ ಜೀವನವನ್ನು ಇರಬೇಕು, ದಿನಚರಿ ಹೇಗಿರಬೇಕು ಅಂತ ಉಪದೇಶ ಮಾಡ್ತಾ ಹೋಗ್ತಾರೆ. ಮುಂದೆ ಹೇಳ್ತಾರೆ, ತಮ್ಮ ತಮ್ಮ ಶಕ್ತ್ಯಾನುಸಾರ ಯೋಗ್ಯತಾಭಿವ್ಯಕ್ತಿ ಕಾಲಾನುಸಾರ ಅಧಿಕವಾಗಿ ವ್ಯಾಸಂಗ ಮಾಡಬೇಕು ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಒಂದೇ ರೀತಿಯಾದಂತಹ ಯೋಗ್ಯತೆ ಅಥವಾ ಅಭಿವ್ಯಕ್ತಿ ಅಥವಾ ಸಮಯ ಒಂದೇ ಥರ ಇರೋದಿಲ್ಲ. ಹಾಗಾಗಿ ಯಾರಿಗೆ ಶಕ್ತಿ ಸಾಮರ್ಥ್ಯಗಳು ಜಾಸ್ತಿ ಇರುತ್ತೋ ಅವರು ಇನ್ನಷ್ಟು ವಿಶೇಷವಾಗಿ ಅಧ್ಯಯನವನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಇದೇ ಪ್ರಧಾನವಾದದ್ದು ಅಂತ. ಶ್ರೀಹರಿಯು ದಾರಿಗೆ ದಾವುದು ಮಾಡೋ ಅಧಿಕಾರ ಕೊಟ್ಟು ಹುಟ್ಟಿಸಿದ್ದಾನೋ ಅವರು ಅದನ್ನು ಮಾಡದೆ ಉಳಿದ ಸಹಸ್ರ ಸಾಧನ ಮಾಡಿದರೂ ಶ್ರೀಹರಿಯ ಆಜ್ಞಾ ಮೀರಿದವರೇ ಸರಿ. ವಿಷ್ಣುತೀರ್ಥರು ಹೇಳ್ತಾರೆ, ಪರಮಾತ್ಮ ನಮಗೆ ಈ ಉತ್ತಮವಾದಂತಹ ಬ್ರಾಹ್ಮಣ ಜನ್ಮವನ್ನು ಕೊಟ್ಟಿದ್ದಾನೆ.
ಬ್ರಾಹ್ಮಣನಾದವನಿಗೆ ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ, ಯಜನ, ಯಾಜನ ಎಂಬುದಾಗಿ ಆರು ಕರ್ಮಗಳನ್ನು ವಿಶೇಷವಾಗಿ ವಿಧಾನ ಮಾಡಿದ್ದಾರೆ. ಅದರಲ್ಲಿಯೂ ಪ್ರಧಾನವಾದದ್ದು ಅಧ್ಯಯನ, ಅಧ್ಯಾಪನ. ಅವರು ಹೇಳ್ತಾರೆ, ಪರಮಾತ್ಮ ಯಾರಿಗೆ ಏನನ್ನು ಮಾಡಿಸಬೇಕು ಅಂತ ಹುಟ್ಟಿಸಿದ್ದಾನೋ ಅದನ್ನೇ ಮಾಡಬೇಕು. ಅದನ್ನು ಮಾಡುವುದನ್ನು ಬಿಟ್ಟು ಉಳಿದದ್ದನ್ನು ಸಾವಿರ ಮಾಡಿದರೂ ಕೂಡ ಅದು ಶ್ರೀಹರಿಯ ಆಜ್ಞಾ ಮೀರಿದವನೇ ಸರಿ, ಶ್ರೀಹರಿಯ ಆಜ್ಞೆಯನ್ನು ಮೀರಿದಂತೆ ಎಂಬುದಾಗಿ ವಿಷ್ಣುತೀರ್ಥರು ನೇರವಾಗಿ ಹೇಳ್ತಾರೆ. ಯಾಕೆಂದರೆ ನಾವು ಕೇಳುವಂತೆ ಶ್ರುತಿಸ್ಮೃತಿ ಹರೇರಾಜ್ಞೆ ಯೌಲ್ಲಂಘ್ಯ ಪ್ರವರ್ತತೆ ಆಜ್ಞಾಚ್ಛೇದಿ ಮಮದ್ವೇಷಿ ಎಂಬುದಾಗಿ ಪರಮಾತ್ಮನೇ ಹೇಳುವಂತೆ ಶ್ರುತಿ ಮತ್ತು ಸ್ಮೃತಿ ಗ್ರಂಥಗಳು ಅವುಗಳೆಲ್ಲವೂ ಕೂಡ ಪರಮಾತ್ಮನ ಆಜ್ಞೆ. ಆ ರೀತಿಯಾಗಿ ನಾವು ನಡೆದುಕೊಳ್ಳಬೇಕು. ನಡೆದುಕೊಳ್ಳದೆ ಹೋದರೆ ನಾವು ಆಜ್ಞಾಛೇದಿ, ಪರಮಾತ್ಮನ ಆಜ್ಞೆಯನ್ನು ಮೀರಿದಂತಹ ಪಾಪಕ್ಕೆ ಗುರಿಯಾಗ್ತೀವಿ ಎಂಬುದಾಗಿ ಪರಮಾತ್ಮನೇ ಹೇಳುವಂತಹ ಮಾತು. ಹಾಗಾಗಿ ಆಜ್ಞೆಯನ್ನು ಮೀರಬಾರದು. ಮೀರಿದರೆ ಮುಂದೆ ಬಹಳ ಶ್ರಮ ಪಡುವವರೇ ಸರಿ. ಅದಕ್ಕೆ ಮುಂದೆ ನಾವು ತುಂಬ ಕಷ್ಟಪಡಬೇಕಾಗುತ್ತೆ ಅಂತ. ಯೋಗ್ಯವಾದಂತಹ ಬ್ರಾಹ್ಮಣ ಜನ್ಮ ಬಂದಾಗ ಅದಕ್ಕೆ ವಿಹಿತವಾದದ್ದನ್ನೇ ಮಾಡಬೇಕು ಎಂಬುದಾಗಿ ತಿಳಿಸ್ತಾರೆ. ನಾವು ಪುರಾಣಗಳಲ್ಲಿ ನೋಡಬೇಕಾದ್ರೆ ಪ್ರಿಯವ್ರತ ಎಂಬಂತಹ ರಾಜ, ಕ್ಷತ್ರಿಯ, ಕ್ಷತ್ರಿಯನಿಗೆ ವಿಹಿತವಾದಂತಹ ವೃತ್ತಿ ಅಂತ ಹೇಳಿದರೆ ಪ್ರಜೆಗಳನ್ನು ಪಾಲನೆ ಮಾಡುವುದು, ದುಷ್ಟರನ್ನು ಕ್ಷತ್ರಿಯರನ್ನು ಸಂಹಾರ ಮಾಡುವುದು, ಇದೇ ಪ್ರಧಾನ ಉದ್ದೇಶ. ಆದರೆ ಪ್ರಿಯವ್ರತ ರಾಜ ಒಬ್ಬ ಕ್ಷತ್ರಿಯನಾಗಿ ಹುಟ್ಟಿ ವೈರಾಗ್ಯದಿಂದಾಗಿ ತಪಸ್ಸು ಮಾಡಲಿಕ್ಕೆ ಕಾಡಿಗೆ ಹೋಗ್ತೀನಿ ಅಂತ ಸಿದ್ಧನಾಗ್ತಾನೆ. ಆವಾಗ ಸಾಕ್ಷಾತ್ ಬ್ರಹ್ಮದೇವರು ಭುವಿಗೆ ಇಳಿದು ಬಂದು ಹೇಳ್ತಾರೆ, ನೀನು ಒಬ್ಬ ಕ್ಷತ್ರಿಯ, ನಿನಗೆ ಪರಮಾತ್ಮ ಪ್ರಜೆಗಳನ್ನು ರಕ್ಷಣೆ ಮಾಡುವಂತಹ ದೊಡ್ಡ ಒಂದು ಕೆಲಸವನ್ನು ಕೊಟ್ಟಿದ್ದಾನೆ, ಅದನ್ನು ಬಿಟ್ಟು ನೀನು ಈ ರೀತಿಯಾಗಿ ಸನ್ಯಾಸಿಯಾಗೋದು ಸರಿಯಲ್ಲ ಎಂಬುದಾಗಿ ಅವನಿಗೆ ಕ್ಷತ್ರಿಯ ಧರ್ಮದ ಉಪದೇಶವನ್ನು ಮಾಡಿದಾಗ ಮುಂದೆ ಅವನು ಮದುವೆಯಾಗಿ ಸಂತಾನವನ್ನೆಲ್ಲ ಪಡೀತಾನೆ ಎಂಬುದಾಗಿ ನಾವು ಪುರಾಣಗಳಲ್ಲಿ ಕೇಳ್ತೇವೆ. ಹಾಗಾಗಿ ನಾವು ಮಾಡುವಂತಹ ಕೆಲಸ ಪರಮಾತ್ಮನ ಪೂಜಾ ರೂಪವಾದಂತಹ ಕೆಲಸವೇ ಆಗಿದ್ದರೂ ಕೂಡ ನಮ್ಮ ನಮ್ಮ ವರ್ಣಾಶ್ರಮಗಳಿಗೆ ಉಚಿತವಾದಂತಹ ಕೆಲಸವನ್ನು ಪರಮಾತ್ಮ ಏನು ಅಂತ ಆಜ್ಞೆ ಮಾಡಿದ್ದಾನೋ ಅದನ್ನು ಮಾಡಿ ಉಳಿದ ಸಮಯದಲ್ಲಿ ಅದನ್ನು ಮಾಡಬೇಕು ಎಂಬುದಾಗಿ ನಾವು ಪುರಾಣಗಳಲ್ಲಿ ಕಾಣುತ್ತೇವೆ. ಅದನ್ನೇ ವಿಷ್ಣುತೀರ್ಥರು ಹೇಳಿದರು, ಉಳಿದ ಸಹಸ್ರ ಮಾಡಿದರೂ ಅದು ಹರಿಯ ಆಜ್ಞಾ ಮೀರಿದವನೇ ಸರಿ ಎಂಬುದಾಗಿ. ಆದ್ದರಿಂದ ಮುಂದೆ ಬಹಳ ಶ್ರಮ ಪಡುವವರೇ ಸರಿ, ಮುಂದೆ ನೀವು ತುಂಬ ಶ್ರಮವನ್ನು ಪಡಬೇಕಾಗ್ತದೆ. ಹಾಗಾಗಿ ನಿಮ್ಮ ಯೋಗ್ಯತಾನುಸಾರ ಸಾಧನ ಸಾಮಗ್ರಿ ಕೊಟ್ಟಿರಲಿಕ್ಕೆ ಮುಕ್ತಿ ಸಾಧನ ಮಾಡದೇ ಇದ್ದರೆ ಹೇಗೆ ಶ್ರಮವಾಗದೆ ಹೋದೀತು. ಒಳ್ಳೆಯ ದೇಹ ಕೊಟ್ಟಿದ್ದಾನೆ, ಅದಕ್ಕೆ ಯೋಗ್ಯವಾದಂತಹ ಜ್ಞಾನ ಕೊಟ್ಟಿದ್ದಾನೆ, ಸಂಪತ್ತು ಕೊಟ್ಟಿದ್ದಾನೆ. ಇಷ್ಟೆಲ್ಲ ಕೊಟ್ಟಿರಬೇಕಾದ್ರೆ ನಾವು ಮುಕ್ತಿಗೆ ಸಾಧನವನ್ನು ಮಾಡದೇ ಹೋದರೆ ಅದು ವ್ಯರ್ಥ ಎಂಬುದಾಗಿ ಆಗುತ್ತೆ. ಹಾಗಾಗಿ ನೀವು ಮಾಡಲೇಬೇಕು. ಮಾಡದೇ ಹೋದರೆ ಭಾಗವತದಲ್ಲಿ ಹೇಳುವಂತೆ ಭೂಯೋ ವನೌಕಾ ಇವ ಯಾಂತಿ ಬಂಧನಂ ಅಂತ, ಹೇಗೆ ಪ್ರಾಣಿ ಪಕ್ಷಿಗಳು ಮತ್ತೆ ಮತ್ತೆ ಹುಟ್ಟುವಂತೆ ನಾವು ಕೂಡ ಮತ್ತೆ ಮತ್ತೆ ಹುಟ್ಟಲೇಬೇಕಾಗ್ತದೆ. ಹಾಗಾಗಿ ನಾವು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ನಮಗೆ ಸಂದೇಹ ಬರುತ್ತೆ, ಹಾಗಾದರೆ ಲೌಕಿಕ ಕಾರ್ಯಗಳ ಗತಿ ಏನು ಅಂತ. ಹೆಂಡತಿ ರಕ್ಷಣೆ ಮಾಡಬೇಕು, ಇನ್ನು ಅನೇಕ ಲೌಕಿಕ ಕಾರ್ಯಗಳು ಇರ್ತವೆ, ಅದೆಲ್ಲ ಹೇಗೆ ಅಂತ ಹೇಳಿದರೆ ಅದಕ್ಕೆ ವಿಷ್ಣುತೀರ್ಥರು ಭಾಗವತದ ಒಂದು ಶ್ಲೋಕವನ್ನು ಉದಾಹರಣೆಯಾಗಿ ಕೊಡ್ತಾರೆ. ತಸ್ಸೇವ ಹೇತೋಃ ಪ್ರಯತೇತ ಕೋವಿದಃ ನಲಭ್ಯತೆ ಯದ್ಭ್ರಮತಾಂ ಉಪರ್ಯದಃ ತಲ್ಲಭ್ಯತೆ ದುಃಖವದನ್ಯತಃ ಸುಖಂ ಕಾಲೇನ ಸರ್ವತ್ರ ಗಭೀರ ರಂಹಸ ಅಂತ. ಲೌಕಿಕ ಕಾರ್ಯಗಳಿಗೋಸ್ಕರ ನೀವು ಪ್ರಯತ್ನ ಮಾಡುವಂತಹ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತಾರೆ. ನಾವು ದುಃಖಕ್ಕೆ ಪ್ರಯತ್ನ ಮಾಡ್ತೀವಾ? ಜಗತ್ತಿನಲ್ಲಿ ನಮಗೆ ದುಃಖ ಬರಬೇಕು ಅಂತ ಮಾಡಲ್ಲ. ದುಃಖ ಸಹಜವಾಗಿ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಹಾಗೆ ವಿಷ್ಣುತೀರ್ಥರು ಹೇಳ್ತಾರೆ, ತಲ್ಲಭ್ಯತೆ ದುಃಖವತ್, ದುಃಖ ತನ್ನಷ್ಟಕ್ಕೆ ತಾನೇ ಹೇಗೆ ಬರುತ್ತೋ ಅದೇ ರೀತಿಯಾಗಿ ಸುಖ ತನ್ನ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಅದೇ ರೀತಿಯಾಗಿ ಲೌಕಿಕ ಕಾರ್ಯಗಳು ತನ್ನಿಂದ ತಾನೇ ಆಗ್ತವೆ. ಅದಕ್ಕೋಸ್ಕರ ನೀನು ವಿಶೇಷವಾದಂತಹ ಪ್ರಯತ್ನವನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ. ಹಾಗಾಗಿ ಅದರ ಬಗ್ಗೆ ಚಿಂತನೆ ಮಾಡಬೇಡ ಎಂಬುದಾಗಿ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಯಃ ಪ್ರಾಣವೃತ್ಯ ಪರಿತುಷ್ಟಾತ್ಮವಾನ್ ಸಿದ್ಧ್ಯತ್ಯದೂರ ನತತ ನತತಾ ಇಂದ್ರಿಯ ಪ್ರಿಯ ಎಂಬುದಾಗಿ. ಈ ರೀತಿಯಾಗಿ ಯಾರು ಜೀವನಕ್ಕೆ ಎಷ್ಟು ಬೇಕೋ ಅದರಲ್ಲಿ ತೃಪ್ತಿಯನ್ನು ಪಡುತ್ತಾನೋ ಅವನು ಪರಮಾತ್ಮನ ಪೂಜೆಯನ್ನು ಮಾಡ್ತಾನೋ ಅವನು ಬೇಗ ಸಿದ್ಧ್ಯತಿ ಅದೂರಾತ್, ಆದಷ್ಟು ಬೇಗನೆ ಸಿದ್ಧಿಯನ್ನು ಪಡೆಯುತ್ತಾನೆ. ನತತ ಇಂದ್ರಿಯ ಪ್ರಿಯ ಎಂಬುದಾಗಿ ಯಾರು ತನ್ನ ಇಂದ್ರಿಯಗಳನ್ನು ಸುಖಪಡಿಸುವುದರಲ್ಲಿಯೇ ತೃಪ್ತನಾಗಿ ವಿಶ ಆಸಕ್ತನಾಗಿರ್ತಾನೋ ಅಂತಹ ವ್ಯಕ್ತಿ ಸಿದ್ಧಿಯನ್ನು ಪಡೆಯೋದಿಲ್ಲ. ಹಾಗಾಗಿ ಜೀವನದ ಪ ಗರಿಷ್ಠ ಭಾಗವನ್ನು ಪರಮಾತ್ಮನ ಪೂಜೆಗೆ ಅಂತ ಮೀಸಲಿಡಬೇಕು. ದುಃಖ ಸಹಜವಾಗಿ ತನ್ನಷ್ಟಕ್ಕೆ ತಾನೇ ಬಂದಂತೆ ಸುಖವೂ ತನ್ನಷ್ಟಕ್ಕೆ ತಾನೇ ಬರುತ್ತೆ, ಲೌಕಿಕ ಕಾರ್ಯಗಳು ಕೂಡ ತನ್ನಷ್ಟಕ್ಕೆ ತಾವೇ ಬರ್ತವೆ ಎಂಬುದಾಗಿ. ಅದಕ್ಕೋಸ್ಕರ ನೀನು ವಿಚ ವಿಶೇಷವಾದಂತಹ ಪ್ರಯತ್ನವನ್ನು ಮಾಡುವುದು ಬೇಡ ಎಂಬುದಾಗಿ ವಿಷ್ಣುತೀರ್ಥರು ಹೇಳ್ತಾರೆ. ಇನ್ನು ಮುಂದೆ ವಿಷ್ಣುತೀರ್ಥರು ಸ್ವಲ್ಪ ಶಾರ್ಪಾಗಿ ಹೇಳ್ತಾರೆ, ನೇರವಾಗಿ. ಮುಂದೆ ಹೇಳ್ತಾರೆ, ಈ ಭರತ ಭೂಮಿ ಎಂಬುದು ಅತ್ಯಂತ ಯೋಗ್ಯವಾದಂತಹ ದೇಶ. ಅದರಲ್ಲಿಯೂ ಕೂಡ ಉತ್ತಮವಾದಂತಹ ಜ್ಞಾನಕ್ಕೆ ಸಾಧನವಾದಂತಹ ಮನುಷ್ಯ ಜನ್ಮ ಬಂದಿದೆ. ಇಂತಹ ಮನುಷ್ಯ ಜನ್ಮ ಬಂದಾಗ ಅವ್ರು ಹೇಳ್ತಾರೆ, ಪಾಮರ ಜನರ ಕೈಯಿಂದ ಮಾನ ಕಿಂಚಿದ್ಧನ, ಅವರ ಮನೆಯಲ್ಲಿ ನಾಲ್ಕು ದಿವಸ ಮೃಷ್ಟಾನ್ನ ಭೋಜನ, ವಸನ ಲಾಭವೇ ದೊಡ್ಡ ಪುರುಷಾರ್ಥ ಎಂದು ತಿಳಿದು ಬಾಯಿ ಒಳಗೆ ಮೂರು ಬೊಗಸಿ ಮಣ್ಣು ಹಾಕಿಕೊಂಡು ಹೋಗೋ ವ್ಯಾಪಾರ ಮಾಡುತ್ತಾ ಪ್ರೇಕ್ಷಾವ ಶಿಖಾಮಣಿಗಳು ನಾವೇ ಅಂತ. ಅಂದರೆ ವಿಷ್ಣುತೀರ್ಥರು ಇಲ್ಲಿ ಯಾರು ಪಾಂಡಿತ್ಯದ ಮದದಿಂದ ಅಹಂಕಾರವನ್ನು ಪಡ್ತಾ ಇರ್ತಾರೋ ಜ್ಞಾನಿಗಳು, ಅವರಿಗೆ ನೇರವಾಗಿ ಛಾಟಿ ಏಟನ್ನು ಕೊಡ್ತಾ ಇದ್ದಾರೆ. ಅವರು ಹೇಳ್ತಾರೆ, ಪಾಮರರ ಕೈಯಿಂದ ಮಾನ. ಯಾರೋ ಒಬ್ಬರು ಬಂದು ಭಾರಿ ದೊಡ್ಡ ವಿದ್ವಾಂಸರು ಅಂತ ಸನ್ಮಾನ ಮಾಡ್ತಾರೆ, ಇನ್ಯಾರೋ ಒಬ್ಬರು ಬಂದು ಒಂದಿಷ್ಟು ದಕ್ಷಿಣೆ ಕೊಡ್ತಾರೆ, ಇನ್ನು ಯಾರೋ ಒಬ್ಬರು ದೊಡ್ಡ ಆಚಾರ ಅಂತ ಮನೆಗೆ ಕರೆದು ನಾಲ್ಕು ದಿನ ಭೋಜನ ಹಾಕ್ತಾರೆ, ಇನ್ನು ಕೆಲವೊಬ್ಬರು ದೊಡ್ಡ ದೊಡ್ಡ ವಸ್ತ್ರ ಕೊಡ್ತಾರೆ, ಪಟ್ಟೆ ಪೀತಾಂಬರ ಎಲ್ಲ ಕೊಡ್ತಾರೆ. ನಾವೇನು ಮಾಡಿಬಿಡ್ತೀವಿ, ಇದೇ ದೊಡ್ಡ ಪುರುಷಾರ್ಥ, ಒಬ್ಬ ವ್ಯಕ್ತಿ ನನಗೆ ಸನ್ಮಾನ ಮಾಡಿದ ಅಂತ ಹೇಳಿದ್ರೆ ನನಗಿಂತ ದೊಡ್ಡ ಪಂಡಿತ ಜ್ಞಾನಿ ಯಾರೂ ಇಲ್ಲ ಅಂತ ಅಹಂಕಾರದಿಂದಾಗಿ ವಿಷ್ಣುತೀರ್ಥರು ಹೇಳ್ತಾರೆ, ಬಾಯಿ ಒಳಗೆ ಮೂರು ಬೊಗಸಿ ಮಣ್ಣು ಹಾಕಿಕೊಂಡು ಅಂತ. ಆ ರೀತಿಯಾಗಿ ಅಂದುಕೊಂಡರೆ ನಮ್ಮ ಬಾಯಿ ಒಳಗೆ ನಾವೇ ಮೂರು ಬೊಗಸೆ ಮಣ್ಣು ಹಾಕಿಕೊಂಡ ರೀತಿ ಎಂಬುದಾಗಿ. ಹಾಗಾಗಿ ಅಂತಹ ಪ್ರೇಕ್ಷಾವಚ್ಚಿಕಾಮಣಿಗಳು ನಾವೇ, ಜ್ಞಾನಿಶ್ರೇಷ್ಠರು ನಾವೇ ಎಂಬುದಾಗಿ ಯಾರು ಆ ರೀತಿಯಾಗಿ ಭ್ರಮಿಸ್ತಾರೋ ಅವರಿಗೆ ಬೈತಾ ಇದ್ದಾರೆ. ಮುಂದೆ ಹೇಳ್ತಾರೆ, ನಾವೇ ಸಕಲ ಶಾಸ್ತ್ರಾರ್ಥ ಬಲ್ಲೀವಿ ಅಂತ ಬೊಗಳುತ್ತಾ ಅವಾಗ್ಗತಿಯಲ್ಲಿ ಬೀಳೋ ವ್ಯಾಪಾರ ಅನವರತ ಮಾಡಿ ಜನರ ಮುಂದೆ ಕೇವಲ ಮೋಕ್ಷ ಮಾರ್ಗ ನಿರತರು ಎಂದು ತೋರಿಸಿದಾಗ್ಯೂ ನಿಮ್ಮ ಮನಸ್ಸಿಗೆ ವಂಚಕತನ ಹೇಗೆ ತೋರುವುದಿಲ್ಲ ಅಂತ. ಅಂದರೆ ಯಾರು ಜನರಿಗೆ ವಂಚನೆ ಮಾಡ್ತಾರೋ, ತಮ್ಮ ಪಾಂಡಿತ್ಯದ ಬಲದಿಂದಾಗಿ ಜನರಿಗೆ ವಂಚನೆಯನ್ನು ಮಾಡಿ ಮೋಸವನ್ನು ಮಾಡಿ ಅವರಿಂದ ಹಣಕಾಸನ್ನು ಪಡಿತಾರೋ ಅವರಿಗೆ ಹೇಳ್ತಾ ಇದ್ದಾರೆ, ನಾವೇ ಸಕಲ ಶಾಸ್ತ್ರಾರ್ಥ ಬಲ್ಲೀವಿ, ನಾವೇ ದೊಡ್ಡ ವಿದ್ವಾಂಸರು ಪಂಡಿತರು ಎಂಬುದಾಗಿ ಭ್ರಮಿಸಿ ಜನರಿಗೆ ತುಂಬ ಮೋಸವನ್ನು ಮಾಡ್ತಿರಲ್ಲ, ನಿಮ್ಮ ಮನಸ್ಸಿಗೆ ಸ್ವಲ್ಪವೂ ಕೂಡ ನಾಚಿಕೆ ಆಗೋದಿಲ್ವಾ ಎಂಬುದಾಗಿ ನೇರವಾಗಿ ವಿಷ್ಣುತೀರ್ಥರು ಬೈತಾ ಇದ್ದಾರೆ. ಇದ್ಯಾವುದು ನನ್ನ ಮಾತಲ್ಲ, ಕನ್ನಡದಲ್ಲಿ ನೇರವಾಗಿ ವಿಷ್ಣುತೀರ್ಥರೇ ಬರೆದಂತಹ ಮಾತುಗಳನ್ನು ಓದಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೆ. ಹಾಗಾಗಿ ಪಾಂಡಿತ್ಯಕ್ಕೆ ಭೂಷಣವಾದದ್ದು ವಿನಯ. ಆ ವಿನಯದಿಂದಾಗಿ ಸೌಜನ್ಯದಿಂದಾಗಿ ನೀವು ವರ್ತಿಸಬೇಕೇ ಹೊರತು ನೀವು ಅಹಂಕಾರದಿಂದಾಗಿ ಇನ್ನೊಬ್ಬರನ್ನು ಮೋಸ ಮಾಡೋದಕ್ಕೋಸ್ಕರ ನಿಮ್ಮ ವಿದ್ಯೆಯನ್ನು ಬಳಸಿಕೊಳ್ಳಬಾರದು ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆಂದರೆ ವಿಷ್ಣುತೀರ್ಥರ ವಾಸವಾಗಿದ್ದಂತಹ ಕಾಲ ಆ ರೀತಿಯಾಗಿತ್ತು. ಮತೀಯ ವಿದ್ವೇಷಗಳು, ಮಠೀಯ ವಿದ್ವೇಷಗಳು ಅದು ಎಲ್ಲ ತಾರಕಕ್ಕೇರಿದಂತಹ ಸಂದರ್ಭ. ಅನೇಕ ವಿದ್ವಾಂಸರ ವಿದ್ವಾಂಸರ ಮಧ್ಯೆ ಜಗಳ ಅದು ತಾರಕಕ್ಕೇರಿದಂತಹ ಸಂದರ್ಭ. ಆ ಪರಿಸ್ಥಿತಿಯನ್ನು ಕಂಡು ವಿಷ್ಣುತೀರ್ಥರು ಈ ರೀತಿಯಾಗಿ ಹೇಳಿದ್ದಾರೆ. ಇಷ್ಟೆಲ್ಲ ಹೇಳಿ ಮುಂದೆ ಒಂದು ಪ್ರಧಾನ ಮಾತನ್ನು ಹೇಳ್ತಾರೆ. ಕಲಿಯ ಬಾಧೆ ಎಂಬುದನ್ನು ತಡೆದುಕೊಳ್ಳಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆ ಕಲಿ ಬೇರೆ ಯಾರಲ್ಲೂ ಅಲ್ಲ, ನಮ್ಮ ನಮ್ಮ ಹೆಂಡತಿ ಗಂಡರಲ್ಲಿಯೇ ಇದ್ದುಕೊಂಡು ನಮಗೆ ತೊಂದರೆಯನ್ನುಂಟು ಮಾಡ್ತಾನೆ ಎಂಬುದಾಗಿ ಹೇಳ್ತಾರೆ. ಅವರ ಮಾತನ್ನೇ ಒಂದು ಸಾರಿ ಓದಿಬಿಡ್ತೇನೆ. ಆ ಕಲಿಯು ಪ್ರಾಣಪ್ರಿಯಗಳಲ್ಲಿ ಆವಿಷ್ಟನಾಗಿ ರಹಸ್ಯ ಕಾಲದಲ್ಲಿ ನೀವು ಈ ಪ್ರಕಾರ ಮಾಡೋಣ ಉಚಿತವಲ್ಲ. ಕೇವಲ ಯಕ್ಕಶ್ಚಿತರೆಂಬುವವರು ವಸ್ತ್ರಾಭರಣಗಳಿಂದ ನೆಟ್ಟಗಿದ್ದಾರೆ. ನಿಮ್ಮಂತಹ ಮಹಾತ್ಮರ ಕೈ ಹಿಡಿದೂ ನಾನು ಈ ಪ್ರಕಾರ ಇದ್ದರೆ ನಿಮ್ಮ ಮಾನಕ್ಕೆ ಕಡಿಮೆ.
ನಮ್ಮ ಮೈದುನ ಮೊದಲಾದ ಬಹುಮಂದಿಗಳು ಅಪಹಾಸ್ಯ ಮಾಡುತ್ತಾರೆ, ನನ್ನಿಂದ ಕಷ್ಟ ತಡೆಯೋಣ ಆಗೋದಿಲ್ಲ, ನಿಮಗೆ ಏನೆಂದರೂ ನಾಚಿಕೆ ಇಲ್ಲ. ನಮ್ಮ ನಾದಿನಿ, ನೆಘೆಣ್ಣಿ, ಅಕ್ಕ, ತಂಗಿ ಮೊದಲಾದವರುಗಳ ಅಪಹಾಸ್ಯ ಕೇಳೋಣವು ನನ್ನಿಂದ ಆಗೋಣಿಲ್ಲ, ನಾನು ಪ್ರಾಣತ್ಯಾಗವೇ ಮಾಡ್ತೇನೆ, ಇಂತಹ ಬಾಳುವೆ ಮಾಡೋಣ ನನ್ನಿಂದ ಆಗದು. ಎಂಥ ಮಕ್ಕಳು ಹುಟ್ಟೋ ಪರ್ಯಂತ ಪೀಡ, ಆಮೇಲೆ ಮಕ್ಕಳಿಗೆ ಚಲೋ ಅನ್ನ, ಅರಿವಿ, ವಸ್ತ್ರ ನಿಮಿತ್ತವಾಗಿ ತಾಡನ ಅಂದರೆ ಹೊಡೆಯೋದು, ಭರ್ತ್ಸನ ಬೈಯೋದು, ದುಷ್ಟ ಭಾಷಣಗಳು, ಇಬ್ಬರ ಮಧ್ಯೆ ಜಗಳ ಆಗತ್ತೆ ಗಂಡ ಹೆಂಡತಿ ಮಧ್ಯೆ. ಮತ್ತೆ ಅಲ್ಲಿಂದ ಮಗನಿಗೆ ಉಪನಯನ ಮಾಡಬೇಕಂತ ಅದಕ್ಕೋಸ್ಕರ ಸಾಲ ಸೂಲ ಮಾಡೋದು, ಮತ್ತೆ ಮದುವೆ ಅದು ಇದು, ಮತ್ತೆ ಬೀಗರ ಪ್ರಯುಕ್ತವಾಗಿ ಉಪದ್ರವ, ಪರಂಪರೆಯಿಂದ ಗ್ರಸ್ತನಾಗಿ ಮರಣ ಪರ್ಯಂತ ಚಿಂತಾ ಸಂತಾಪಯುಕ್ತನಾಗಿ ಪುನಃ ಪುನಃ ಜನ ಜನನ ಮರಣ ಪಾತ್ರನ್ನ ಮಾಡುವವಳು ಎಂಬುದಾಗಿ ವಿಷ್ಣು ತೀರ್ಥರ ಒಂದು ಛಾಟಿ ಏಟನ್ನು ಕೊಡ್ತಾರೆ. ಅಂದರೆ ಇದು ಕೇವಲ ಹೆಣ್ಣ ಹೆಂಗಸರಿಗೆ ಬೈದಿದ್ದು ಅಂತ ತಿಳ್ಕೊಳ್ಬಾರ್ದು, ಹೆಂಗಸರಿಗೆ ವಿರುದ್ಧವಾಗಿ ಗಂಡಸರಿಗೂ ಬೈದದ್ದು. ಅವರು ಹೇಳ್ತಾರೆ, ಆ ಕಲಿ ಕೆಲವೊಮ್ಮೆ ಹೆಂಡತಿಯಲ್ಲಿ ಪ್ರವೇಶ ಮಾಡ್ತಾನೆ, ಇನ್ನು ಕೆಲವೊಮ್ಮೆ ಗಂಡನಲ್ಲಿ ಪ್ರವೇಶ ಮಾಡ್ತಾನೆ. ನಾವು ಜಗತ್ತಿನಲ್ಲಿ ಎರಡನ್ನು ನೋಡ್ತೇವೆ. ಒಬ್ಬ ಸಾತ್ವಿಕಳಾದಂತಹ ಮಡಿ ಮೈಲಿಗೆ ಆಚಾರ ವಿಚಾರಗಳಲ್ಲಿ ಆಸಕ್ತಳಾದಂತಹ ಹೆಣ್ಣು ಮಗಳು ಇರ್ತಾಳೆ, ಆದರೆ ಅವಳ ಗಂಡ ಮಾತ್ರ ಅದಕ್ಕೆ ವಿರುದ್ಧವಾಗಿ ಸಿಕ್ಬಿಟ್ಟಿರ್ತಾನೆ. ಸದಾಕಾಲ ಪಾರ್ಟಿ, ಮೋಜು, ಹೆಂಡ, ಧೂಮಪಾನ, ಹೋಟ್ಲಲ್ಲಿ ತಿನ್ನೋದು, ಹೀಗೆ ಆ ಹೆಂಡತಿ ಉದ್ದ ಕುಂಕುಮ ಹಚ್ಚಿಕೊಂಡ್ರೆ ಸಾಕು ಅವಳಿಗೆ ನೋಡಲಿಕ್ಕೆ ಕಷ್ಟ ಆಗ್ಬಿಡುತ್ತೆ ಗಂಡನಿಗೆ. ಆ ರೀತಿಯಾಗಿ ಕಲಿ ಬೇರೆ ಯಾರಲ್ಲೋ ಬಂದು ನಮಗೆ ವಿಘ್ನಗಳನ್ನು ಉಂಟು ಮಾಡೋದಿಲ್ಲ, ನಮ್ಮ ಗಂಡನಲ್ಲಿಯೇ ಬಂದು ವಿಘ್ನ ಉಂಟು ಮಾಡ್ತಾನೆ ಅಂತ. ಇನ್ನು ವಿಶೇಷವಾಗಿ ಹೆಣ್ಣಿನ ಬಗ್ಗೆ ಹೇಳ್ತಾರೆ. ಹೆಂಡತಿಯಲ್ಲಿ ಪ್ರವೇಶ ಮಾಡಿ ಕಲಿ ಹೇಳ್ತಾನೆ, ಇಷ್ಟು ಪ್ರತಿನಿತ್ಯ ದೇವರು ದಿಂಡ್ರು ಇಷ್ಟೆಲ್ಲ ಮಾಡ್ತಾ ಇರ್ತೀರಿ, ಬೇರೆಯವರನ್ನು ನೋಡಿ ಎಷ್ಟು ಬೆಳ್ಳಿ ಬಂಗಾರ ಆಭರಣ ಧರಿಸಿದ್ದಾರೆ, ನೀವು ಹೆಸರಿಗೆ ಮಾತ್ರ ಭಾರಿ ದೊಡ್ಡ ಪಂಡಿತರು, ಆದರೆ ಒಂದು ಸಣ್ಣ ಬಂಗಾರದ ಪವಿತ್ರದ ಉಂಗುರವೂ ನಿಮ್ಮ ಹತ್ತಿರ ಇಲ್ಲ. ಹಾಗಾಗಿ ಹೆಂಡತಿ ಹೇಳ್ತಾಳಂತೆ, ನಾದಿನಿ ನೆಗೆಣ್ಣಿ ಅಕ್ಕ ತಂಗಿ ಅಂದರೆ ಎಲ್ಲರೂ ಕೂಡ ನಮಗೆ ಅಪಹಾಸ್ಯ ಮಾಡ್ತಾರೆ, ಹೆಸರಿಗೆ ಮಾತ್ರ ಭಾರಿ ದೊಡ್ಡವರು, ಭಾರಿ ಫೇಮಸ್ಸು, ಮೈಯಲ್ಲಿ ಮಾತ್ರ ಒಂದು ತುಂಡು ಬಂಗಾರ ಇಲ್ಲ. ಹಾಗಾಗಿ ಇಷ್ಟು ಅಪಹಾಸ್ಯವನ್ನು ಕೇಳಿ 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 ನನಗೆ ಪ್ರಾಣತ್ಯಾಗವೇ ಮಾಡ್ತೇನೆ, ಇನ್ನು ಮುಂದೆ ನನಗೆ ಬಾಳುವೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಮುಂದೆ ಹೇಳ್ತಾಳೆ, ಮಕ್ಕಳು ಹುಟ್ಟೋ ತನಕ ಹುಟ್ಟಲಿಲ್ಲ ಹುಟ್ಟಲಿಲ್ಲ ಅಂತ ಪೀಡೆ, ಹುಟ್ಟಿದ ಮೇಲೆ ಅವರಿಗೆ ಚಲೋತ್ನಾಗಿ ಅನ್ನ ಹಾಕಬೇಕು, ವಸ್ತ್ರ ಕೊಡಬೇಕು, ಅದಕ್ಕೋಸ್ಕರ ಮತ್ತೆ ಗಂಡ ಹೆಂಡತಿ ಮಧ್ಯೆ ಜಗಳ, ಹೊಸ ಬಟ್ಟೆ ತನ್ನಿ ಅಂತ ಹೆಂಡತಿ ಹೇಳೋದು, ದುಡ್ಡಿಲ್ಲ ಅಂತ ಗಂಡ ಹೇಳೋದು. ಕೆಲವೊಮ್ಮೆ ಆ ಜಗಳ ವಿಕೋಪಕ್ಕೆ ಹೋಗಿ ತಾಡನ, ಪರಸ್ಪರ ಹೊಡೆದಾಟವೇ ಆಗಿಬಿಡುತ್ತೆ ಅಂತೆ. ಹೀಗೆ ಮುಂದೆ ಅವರಿಗೆ ಮಕ್ಕಳಿಗೆ ಉಪನಯನ, ವಿವಾಹ, ಹೀಗೆ ಅನೇಕ ಕಾರ್ಯಗಳಲ್ಲಿ ನಿರಂತರವಾಗಿ ಹೆಂಡತಿ ಮತ್ತು ಗಂಡನ ಮಧ್ಯೆ ನಿರಂತರವಾಗಿ ಜಗಳ ಎಂಬುದು ಆಗ್ತಾನೇ ಇರುತ್ತೆ. ಇದೆಲ್ಲ ಯಾವುದರ ಪ್ರಭಾವ ಅಂತ ಹೇಳಿದರೆ ಆ ಕಲಿಯ ಪ್ರಭಾವ ಎಂಬುದಾಗಿ ಹೇಳ್ತಾರೆ. ಆ ರೀತಿಯಾಗಿ ಇಷ್ಟೆಲ್ಲ ಪುತ್ರಾದಿಗಳಲ್ಲಿ ನಿವಿಷ್ಟನಾಗಿ ಪರಮಾಪ್ತನಾಗಿ ಬಾಧಿಪಡಿಸ್ಯಾನು ಆ ಕಲಿ.
ಬೇರೆ ಯಾರಲ್ಲೋ ನಿಂತು ನಮಗೆ ಕಲಿ ತೊಂದರೆಯನ್ನುಂಟು ಮಾಡೋದಿಲ್ಲ, ನಮಗೆ ಆಪ್ತರಾದವರಲ್ಲಿಯೇ ಇದ್ದುಕೊಂಡು ಆ ಕಲಿ ನಮಗೆ ತೊಂದರೆಯನ್ನುಂಟು ಮಾಡ್ತಾನೆ. ಹಾಗಾಗಿ ನಾವು ನಮ್ಮ ಮನಸ್ಸನ್ನು ನಮ್ಮ ಕನ್ ಕಂಟ್ರೋಲ್ನಲ್ಲಿ, ನಿಗ್ರಹದಲ್ಲಿ ಇದ್ದುಕೊಂಡು ಅವರು ಏನೇ ಉಪದ್ರ ಮಾಡಲಿ ಅದಕ್ಕೆಲ್ಲದಕ್ಕೂ ಕೂಡ ಶಿಲಾ ಸದೃಶನಾಗಿ ನಿಂತುಕೊಂಡು ಅಂತ. ಹೇಗೆ ಒಂದು ಮಣ್ಣಿನ ಉಂಡೆಯನ್ನು ಜೋರಾದ ಬಂಡೆಗಲ್ಲಿಗೆ ಹೊಡೆದರೆ ಅದಕ್ಕೆ ಏನೂ ಆಗೋದಿಲ್ಲ, ಹಾಗೆ ಇನ್ನೊಬ್ಬರು ಆಡುವಂತಹ ಕೆಟ್ಟ ಮಾತುಗಳನ್ನು, ಬೈಯುವ ಮಾತುಗಳನ್ನು ನಾವು ಕೂಡ ಆ ಬಂಡೆಗಲ್ಲಿನಂತೆ ಗಟ್ಟಿಯಾಗಿ ನಿಂತಾಗ ನಮ್ಮ ಮನಸ್ಸಿಗೆ ಯಾವ ರೀತಿಯಾದಂತಹ ಕಲಿಬಾಧೆಯೂ ಕೂಡ ಅಂಟೋದಿಲ್ಲ. ಆ ರೀತಿಯಾಗಿ ಮನಸ್ಸನ್ನು ನಾವು ನಿಗ್ರಹದಲ್ಲಿ ಇಟ್ಟುಕೊಂಡು ಆ ಪರಮಾತ್ಮನ ಚಿಂತನೆಯಲ್ಲಿಯೇ ನಿರಂತರವಾಗಿ ಆಸಕ್ತರಾಗಿರಬೇಕು ಎಂಬುದಾಗಿ ವಿಷ್ಣುತೀರ್ಥರು ಉಪದೇಶ ಮಾಡ್ತಾರೆ. ಹೀಗೆ ಅನೇಕ ಉಪದೇಶಗಳನ್ನು ಮಾಡ್ತಾರೆ. ಇಂತಹ ಆ ಉಪದೇಶ ಪತ್ರದಲ್ಲಿನ ಯತ್ಕಿಂಚಿದ್ ಉಪದೇಶವನ್ನಾದರೂ ಕೂಡ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಆ ವಿಷ್ಣುತೀರ್ಥರ ಒಂದು ಸ್ಮರಣೆಯನ್ನು ಮಾಡಿದ್ದು ಸಾರ್ಥಕ ಆಗತ್ತೆ ಎಂಬುದಾಗಿ ಹೇಳ್ತಾ ಈ rayara krupa ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಆ ವಿಷ್ಣುತೀರ್ಥರ ವಿಶೇಷ ಅನುಗ್ರಹ ಆಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಎರಡು ಮಾತುಗಳನ್ನು ಶ್ರೀಕೃಷ್ಣಾರ್ಪಣಮಸ್ತು.